Hi friends, welcome to BinduDeepak channel. ನಾನಿವತ್ತು ನಮ್ಮ ಡಿಪಾರ್ಟ್ಮೆಂಟ್ ಫೆಸ್ಟ್ ಪ್ರೀ ಪ್ರಿಪ್ರೇಷನ್ನ ಹೇಗೆ ಮಾಡ್ಕೋತಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾವು ಲೋಗೋ ಲಾಂಚ್ಗೆ ಕಲರ್ಸ್ ಎಲ್ಲ ನಾವು ರೆಡಿ ಮಾಡ್ಕೋತಾ ಇದ್ದೀವಿ. ಏನಕ್ಕಂದರೆ ಈ ಬ್ಯಾನರ್ಗೆ ನಾವು ಪ್ರಿಂಟ್ ಮಾಡಿಸ್ತಿಲ್ಲ, ನಾವೇ ಕಲರ್ಸ್ನ ಕೈಯಿಂದ ಹಾಕಿ ನಾವೇ ಕೈಯಲ್ಲಿ ಬರೆದು ರೆಡಿ ಮಾಡ್ತಾ ಇದ್ದೀವಿ. ನೋಡಿ, ಇಲ್ಲಿ ನಾನು ಕೂಡ ಕಲರ್ನ ಹಾಕ್ತಾ ಇದ್ದೀನಿ ಆ ಬ್ಯಾನರ್ ಮೇಲೆ. ಸೊ ಎಲ್ಲ ನನ್ನ ಫ್ರೆಂಡ್ಸು ಕೂಡ ಹಾಕಿದ್ರು. ನೋಡಿ, ನಾನು ಹಾಕಿದ್ದೀನಿ ಇವಾಗ ಆರೆಂಜ್ ಕಲರು. ಇವಾಗ ನನ್ನ ಫ್ರೆಂಡ್ಸ್ ಕೂಡ ಇಲ್ಲಿ ಕಲರ್ಸ್ ಹಾಕಿ ಬಂದಿದ್ದಾರೆ. ಸೊ ಅವ್ರ ಜೊತೆ ಕೂಡ ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಜನದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಹಾಗಾಗಿ ನಾನು ಅವ್ರದ್ದು ಫೋಟೋಸ್ ಕೂಡ ಹಾಕಿದ್ದೀನಿ. ನೋಡಿ, ಎಲ್ಲ ನಾವು ಸಖತ್ತಾಗಿ ಕಲರ್ ಹಾಕಿದ್ದೀವಿ. ನೆಕ್ಸ್ಟ್ ಇದಾದಮೇಲೆ ಡ್ಯಾನ್ಸ್ ಕೂಡ ಇದೆ. ಅದ್ರದ್ದು ನಮ್ಮ ಕ್ಲಾಸ್ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಇಬ್ಬರು ಕೂಡ ಪ್ರಿಪೇರ್ ಆಗ್ತಿದ್ರು. ಸೊ ಸ್ಟಾರ್ಟಿಂಗ್ ಅಲ್ವಾ, ತುಂಬ ಮಜಾ ಇರುತ್ತೆ. ಹೊಸದಾಗೆಲ್ಲ ಡ್ಯಾನ್ಸ್ ಕಲಿತಿದ್ದಾರೆ. ಆ್ಯಕ್ಚುಲಿ ಎಲ್ಲ ನಾನ್ ಡ್ಯಾನ್ಸರ್ಸೇ, ಯಾರು ಡ್ಯಾನ್ಸರ್ಸ್ ಇಲ್ಲ. ಸೊ ಕೊರಿಯೋಗ್ರಫಿ ಮಾಡ್ತಿರೋರು ಡ್ಯಾನ್ಸರ್ಸು, ಸೊ ಬಾಯ್ಸ್ ಎಲ್ಲ ನಾನ್ ಡ್ಯಾನ್ಸರ್ಸು. ಸೊ ಹೇಗೆ ಮಾಡ್ತಾರೆ ಅಂತ ನೋಡೋಣ ಅಂತ ಬಂದ್ವಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಿದ್ರು. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ ನಾವಿಲ್ಲಿ. ನೋಡಿ, ನಮ್ಮ ಕ್ಲಾಸ್ ಬಾಯ್ಸ್ ಹೇಗೆ ಡ್ಯಾನ್ಸ್ ಮಾಡ್ತಾರೆ ಅಂತ ನಿಮಗೂ ಕೂಡ ತೋರಿಸ್ತಿದ್ದೀನಿ. ಒಬ್ರು ಮಾಡ್ತಾರೆ, ಒಬ್ರು ಮಾಡಲ್ಲ. ಸ್ವಲ್ಪ ಜನ ಟೂ ಡೇಸಿಂದ ಪ್ರಾಕ್ಟೀಸ್ ಮಾಡಿದ್ದಾರೆ, ಇನ್ನು ಸ್ವಲ್ಪ ಇವತ್ತು ಸೇರ್ಕೊಂಡಿದ್ದಾರೆ. ಸೊ ಹಾಗಾಗಿ ನೋಡೋಣ ಅಂತ ಬಂದ್ವಿ. ಸಖತ್ತಾಗಿತ್ತು. ಒಬ್ಬೊಬ್ರು ಒಂದೊಂದು ಥರ ಡ್ಯಾನ್ಸ್ ಮಾಡ್ತಿದ್ರು, ಒಬ್ಬೊಬ್ರು ಒಂದೊಂದು ಕಡೆ ತಿರುಗ್ತಿದ್ರು. ಸೊ ನಾವು ಎಂಜಾಯ್ ಮಾಡಿದ್ವಿ, ಅವ್ರಿಗೆ ಸ್ವಲ್ಪ ಕಷ್ಟ ಆಯಿತು. ಸೊ ನೋಡಿ, ನಮ್ಮ ಕ್ಲಾಸ್ ಬಾಯ್ಸ್ ಎಲ್ಲ ಹೇಗೆ ಕಲಿತಿದ್ದಾರೆ ಅಂತ. ನಾನು ನೆಕ್ಸ್ಟ್ ಲೋಗೋ ಲಾಂಚ್ ದಿನ ಹಾಗೆ ಡಿಪಾರ್ಟ್ಮೆಂಟ್ ಫೆಸ್ಟ್ ಫುಲ್ ವ್ಲಾಗು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಆದರೂ ಪರವಾಗಿಲ್ಲ, ನಮ್ಮ ಕ್ಲಾಸ್ ಬಾಯ್ಸ್ ಸ್ವಲ್ಪ ಚೆನ್ನಾಗೇ ಡ್ಯಾನ್ಸ್ ಮಾಡಿದ್ರು. ನೆಕ್ಸ್ಟ್ ಇವಾಗ ಗರ್ಲ್ಸ್ ನೋಡೋಣ ಹೇಗೆ ಮಾಡ್ತಾರೆ ಅಂತ. ನಮ್ಮ ಕ್ಲಾಸ್ ಅಂಕಿತಾ ಈ ಇನಿಷಿಯೇಟಿವ್ ತಗೊಂಡು ಡ್ಯಾನ್ಸ್ ಹೇಳ್ಕೊಡ್ತಿದ್ಲು. ಅವಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಸೊ ನೋಡಿ, ಇವಾಗ ನಮ್ಮ ಕ್ಲಾಸ್ ಗರ್ಲ್ಸ್ ಹಾಗೆ ಜೂನಿಯರ್ಸ್ ಕೂಡ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸ್ವಲ್ಪ ಜನ ಮುಂಚೆನೇ ಪ್ರಾಕ್ಟೀಸ್ ಮಾಡಿದ್ರು, ಇನ್ನು ಕೆಲವರೆಲ್ಲ ಇವಾಗ ಹೊಸದಾಗಿ ಸೇರಿಕೊಂಡು ಇವಾಗ ಕಲ್ತ್ಕೋತಿದ್ದಾರೆ. ಆದರೂ ಬಾಯ್ಸ್ಗಿಂತ ಗರ್ಲ್ಸ್ ಬೆಟರ್ ಆಗಿದ್ರು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ. ನಮ್ಮ ಗರ್ಲ್ಸು ಕೂಡ ಚೆನ್ನಾಗೇ ಪ್ರಾಕ್ಟೀಸ್ ಮಾಡಿದ್ರು. ಹಾಗೆ ಇದಾದಮೇಲೆ ನಾವು ಲಂಚ್ ಬ್ರೇಕ್ ಇತ್ತು. ಲಂಚ್ ಬ್ರೇಕ್ ಮುಗಿಸ್ಕೊಂಡು ನಮಗೆ ವರ್ಕ್ಶಾಪ್ ಇತ್ತು. ಆ ಪ್ರೋಗ್ರಾಮ್ ಕೂಡ ಅಟೆಂಡ್ ಮಾಡಬೇಕಾಗಿತ್ತು. ನಮಗೆ ಯಾವುದ್ರ ಮೇಲಪ್ಪ ವರ್ಕ್ಶಾಪ್ ಇದ್ದಿದ್ದು ಅಂದರೆ power electronics drives in electric vehicles ಅಂತ. ಸೊ ಇದು ತ್ರೀ ಅವರ್ಸ್ ಇತ್ತು. ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿ ಕೂತಿದ್ವಿ. ನೋಡಿ, ಇವರೇ ನಮ್ಮ ಗ್ಯಾಂಗು. ಸೊ ಸ್ಟಾರ್ಟ್ ಮಾಡಿದ್ರು ನಮಗೆ ವರ್ಕ್ಶಾಪ್ನ ಎಲ್ಲ ಹೇಳ್ಕೊಡ್ತಿದ್ರು. ಕೆಲವ್ರು ನೋಡಿ ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ, ಕೆಲವರು ನಿದ್ದೆ ಮಾಡ್ತಿದ್ದಾರೆ. ಅದರಲ್ಲಿ ಇವಳು ನನ್ನ ಫ್ರೆಂಡ್ ಅರ್ಪಿತಾ ಅಂತ ನಿದ್ದೆ ಮಾಡ್ತಿದ್ಲು. ಅದಾದಮೇಲೆ ಅವರು ಸ್ವಲ್ಪ ಕಾಂಪೊನೆಂಟ್ಸ್ ತಂದಿದ್ರು, ಅದನ್ನೆಲ್ಲ ತೋರಿಸ್ತಿದ್ರು. ಹಾಗೆ ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಕೂಡ ಮಾಡಿದ್ರು. ನೋಡಿ, ಈ ಡಿವೈಸ್ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಹಾಕಿ.
ತ್ರೀ ಅವರ್ಸ್ ಕಂಟಿನ್ಯೂಸ್ ಇತ್ತು ಕ್ಲಾಸು. ಸೊ ಕೆಲವ್ರು ಫೋನ್ ಯೂಸ್ ಮಾಡ್ತಿದ್ರು, ಕೆಲವ್ರು ಲೂಡೋ ಆಡ್ತಿದ್ರು, ಕೆಲವರು ನಿದ್ದೆ ಮಾಡ್ತಿದ್ರು. ಸೊ ನೋಡಿ, ಇವಾಗ ಎಂಡಿಗೆ ಬಂದಿದೆ. ನಾನು ಫುಲ್ ವಿಡಿಯೋ ಫೆಸ್ಟ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನಮ್ಮ ಡಿಪಾರ್ಟ್ಮೆಂಟ್ ಫೆಸ್ಟ್ ಮಾತ್ರ ಆಗಿರುತ್ತೆ. ಸೊ ಅದ್ರದ್ದು ಲೋಗೋ ಹೇಗೆ ಪ್ರಿಪೇರ್ ಆಗಿದೆ, ಹಾಗೆ ಡ್ಯಾನ್ಸ್ ಎಲ್ಲ ಹೇಗೆ ಕಲ್ತಿದ್ದಾರೆ, ಅದೆಲ್ಲ ನಾನು ನಿಮಗೆ ಕಂಪ್ಲೀಟ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.